ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello
Hello
sir, ಇದು ವೈಟ್ ಕಲರ್ ಒಂದು TATA intra V twenty ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಹಾಂ ಸರ್.
ವೈಟ್ ಕಲರ್ ಗಾಡಿ, ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಇಪ್ಪತ್ತು ಸರ್ ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಇದು?
ಸರ್, ಅದು ಫಸ್ಟ್ ಓನರ್ ಇರ್ಬೇಕು sir, first second owner sir.
Documents ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಲ್ಲ?
ಎಲ್ಲ ಓಕೆ ಸರ್, ಫುಲ್ ಇನ್ಸೂರೆನ್ಸು, ನಾಲ್ಕು ಟೈರ್ ಹೊಸವು.
ಹ್ಞೂ
ಗಾಡ್ಯಾಗ ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಯಾವುದು ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಐತೆ ಸರ್, ಇನ್ನೂ ಒಂದೂವರೆ ಲಕ್ಷ ಲೋನ್ ಐತೆ ಸರ್. ಕೈಯಾಗ ನನ್ನ ನನ್ನ ಕೈಯಾಗ ಎರಡೂವರೆ ಲಕ್ಷ ಕೊಡ್ಬೇಕು ಅಷ್ಟೇ ಪಾರ್ಟಿ.
ಒಂದು ಲಕ್ಷ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಇ ಎಮ್ I ಎಷ್ಟು ಬರುತ್ತೆ ಗಾಡಿ ಇದು?
ಬರೀ ಹನ್ನೊಂದು ಸಾವಿರ ಸರ್, ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಬರ್ತದೆ.
ಹಾಂ sir.
TATA intra V twenty ಅಲ್ಲ ಇದು?
ಹ್ಞೂ ಸರ್, V twenty.
Running ಎಷ್ಟಾಗಿದೆ ಗಾಡಿ ಇದು?
ಸರ್, ಅದು ಏನು ಏನು ಸರ್, ಜಾಸ್ತಿ ಹೋಗಿದೆ ಸರ್ ಗಾಡಿ ಅದು.
ಟೈರ್ ಕಂಡೀಷನ್ ಅಣ್ಣ?
ಸರ್, ಅದು ಸರ್, ಗಾಡಿ ಜಾಸ್ತಿ ಹೋಗಿ ರನ್ ಆಗಿಲ್ಲ ಸರ್, ಅದು ರನ್ ಆಗಿಲ್ಲ.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಏ ಇಂಜನ್ ಓಕೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದು ಹದಿನೆಂಟು ಮಾಡಕ್ಕೆ ಸರ್, ಹದಿನೆಂಟು ಹದಿನೈದು, ಹಾಂ.
ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆ ಒಳಗಡೆ?
ಎಲ್ಲ ಓಕೆ ಸರ್, ಎಲ್ಲ ಒಳಗಡೆ ಡಕ್ಕು ಗಿಕ್ಕು ಎಲ್ಲ ಐತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿ?
ಹ್ಞೂ ಸರ್, ಅದು ಡಕ್ಕು ಗಿಕ್ಕು ಎಲ್ಲ ಮಾಡ್ತೀನಿ ಸರ್. ಅದೇನು ಪಾರ್ಟಿ ತೊಗೊಂಡ್ರೆ ಫ್ರೀ.
ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್, ಇದು ಹೊಸಪೇಟೆ.
ಹೊಸಪೇಟೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ, ವೈಟ್ ಕಲರ್ದು ಇದು ಇಂಟ್ರಾ?
ಇಂಟ್ರಾ ಯಾವ sir?
White colour, white colour ಗಾಡಿ.
ವೈಟ್ ಇದೆ ಸರ್, ನೀಲಿ.
ನೀರಿನ ಸಲ ಹೇಳಿ ನಾ, ಈ ವೈಟ್ ಕಲರ್ ರೇಟ್ ಎಷ್ಟು ಹೇಳ್ತೀರಿ ಇವಾಗ ಹೇಳಿದ್ರೆ ಟ್ವೆಂಟಿ ಮಾಡಲು?
ಅದು ಇಪ್ಪತ್ತು ಮಾಡಿ ಟೋಟಲ್ ಸರ್, ಟೋಟಲ್ ನಾಲ್ಕು ಲಕ್ಷ ಸರ್, ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಸರ್ ಕಂಟಿನ್ಯೂ ಕೊಡ್ತೀನಿ ಸರ್.
ಎಷ್ಟು ಕೇಳ್ತೀರಾ ಅಮೌಂಟ್?
ಹಾಂ.
ಲೋನ್ ಕಂಟಿನ್ಯೂ ಎಷ್ಟು ಕೇಳ್ತೀರಾ ನಾ ಕೈಗೆ ಅಮೌಂಟು?
ಸರ್, ಕೈಗೆ ಎರಡೂವರೆ ಕೊಟ್ಟು ಸರ್, ಮಿಕ್ಕಿದ್ದೆಲ್ಲ ಲೋನ್.
ಎರಡೂವರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕೈಗೆ ಎರಡೂವರೆ ಕೊಡಲಿ ಸರ್, ಮಿಕ್ಕಿದ್ದು ಎಲ್ಲ ಒಂದೂವರೆ ಲಕ್ಷ ಅದು ಆತ ಕಟ್ಕೋಬೇಕು.
ಎರಡೂವರೆ ಫೈನಲ್ ಇದು?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲೋನ್ ಟೇಕ್ ಓವರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.